ನಾನು ಇವತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವಸಂತ ಗಿಳಿಯಾರ್ ಅನ್ನುವ ವ್ಯಕ್ತಿಯ ವಿರುದ್ಧ ಒಂದು ದೂರನ್ನು ನೀಡಿದ್ದೇನೆ. ಬಹಳ ಮುಖ್ಯವಾಗಿ ಬ್ಯಾಂಗ್ಳೂರಿನಲ್ಲಿ ನಡೆದಂಥ ಧರ್ಮ ಸಂರಕ್ಷ ಸಂರಕ್ಷಣಾ ಸಮಾವೇಶದಲ್ಲಿ ವಸಂತ ಗಿಳಿಯಾರ್ ಮಾತನಾಡುತ್ತಾ, ಬೆಳ್ತಂಗಡಿ ತಾಲೂಕಿನ ತಾಲೂಕಿನಲ್ಲಿ ಕ್ರೈಸ್ತ ಮಿಷನರಿಗಳು ಹಿಂದೂಗಳ ಮನೆ ಅಂಗಳದಲ್ಲಿ ಇರ್ತಕ್ಕಂಥ ತುಳಸಿ ಕಟ್ಟೆಯನ್ನು ಒಡೆದು ಅಲ್ಲಿ ಶಿಲುಬೆಯನ್ನು ನೆಟ್ಟಿದ್ರು. ಆ ಬಳಿಕ ಆ ಸಮಯದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೆಳ್ತಂಗಡಿ ತಾಲೂಕಿನ ಹಳ್ಳಿ ಹಳ್ಳಿಗಳಿಗೆ ಪ್ರವೇಶ ಮಾಡಿ ಅಲ್ಲಿ ಏನು ಕ್ರೈಸ್ತ ಮಿಷನರಿಗಳ ಪ್ರಭಾವದಿಂದ ಏನು ಒಡೆದಾಕಿದಂಥ ಏನು ತುಳಸಿ ಕಟ್ಟೆಯನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ಒಂದು ಹಸಿ ಹಸಿ ಸುಳ್ಳನ್ನು ಬಹಿರಂಗ ಸಭೆಯಲ್ಲಿ ಒಂದು ಭಾಷಣದಲ್ಲಿ ಹೇಳಿದರು. ಈ ರೀತಿ ಬೆಳ್ತಂಗಡಿ ತಾಲೂಕಿನ ಬಹಳ ಮುಖ್ಯವಾಗಿ ಇಲ್ಲಿ ನಾಲ್ಕು ಪೊಲೀಸ್ ಠಾಣೆಗಳು ಬರುತ್ತೆ. ಪುಂಜಲಕಟ್ಟೆ, ವೇಣೂರು, ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಇವತ್ತಿನ ತನಕ ಯಾವುದೇ ಈ ರೀತಿಯ ಘಟನೆಗಳ ಬಗ್ಗೆ ಪೊಲೀಸ್ ಪ್ರಕರಣ ದಾಖಲಾಗಲಿಲ್ಲ. ಆದರೂ ಕೂಡ ಅಸತ್ಯದಿಂದ ಕೂಡಿದ ವಿಚಾರವನ್ನು ಸತ್ಯ ಎಂಬಂತೆ ಬಿಂಬಿಸಿ ಇವತ್ತು ಹಿಂದೂಗಳನ್ನು ಕ್ರೈಸ್ತ ಧರ್ಮದ ವಿರುದ್ಧ ಒಂದು ಎತ್ತಿ ಕಟ್ಟತಕ್ಕಂಥ, ಆ ಮೂಲಕ ಧರ್ಮಗಳ ಮಧ್ಯೆ ದ್ವೇಷ ಮತ್ತು ಅಸೂಯೆಯನ್ನು ಹುಟ್ಟುಹಾಕಿ ಸಂಘರ್ಷಕ್ಕೆ ಎಡೆ ಮಾಡುವತಕ್ಕಂಥ ಒಂದು ಏನು ಹೇಳಿಕೆಯನ್ನು ಕೊಟ್ಟಿದ್ದರು. ಅದರ ವಿರುದ್ಧ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾನು ಇವತ್ತು ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ. ನಾನು ಇದೇ ವಸಂತ ಗಿಳಿಯಾರ್ ಇತ್ತೀಚೆಗೆ ಒಂದು ಅವರ ಸಾಮಾಜಿಕ ಜಾಲತಾಣ ಫೇಸ್ಬುಕ್ನಲ್ಲಿ ಧರ್ಮಸ್ಥಳ ದೇವಸ್ಥಾನವನ್ನು ದೇವಸ್ಥಾನದ ಫೋಟೋವನ್ನು ದುರುಪಯೋಗಪಡಿಸಿಕೊಂಡು ಅದರ ಸುತ್ತ ಮಸೀದಿಗಳನ್ನು ನಕಲಿಯಾಗಿ ಸೃಷ್ಟಿ ಮಾಡಿ ಅಲ್ಲಿ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಜಿಹಾದಿಗಳು ಇವತ್ತು ಮತಾಂಧರು ಧರ್ಮಸ್ಥಳ ಕ್ಷೇತ್ರವನ್ನು ಸುತ್ತುವರೆದಿದ್ದಾರೆ. ಆದ್ದರಿಂದ ಇವತ್ತು ಈ ಒಂದು ಧರ್ಮಸ್ಥಳ ಪ್ರಕರಣ ಏನಿದೆ ಅದರ ವಿರುದ್ಧ ಒಂದು ಜಿಹಾದಿಗಳು ಇವತ್ತು ಇದ್ದಾರೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತರಿಸಿ ಅಲ್ಲಿ ಕೂಡ ಹಿಂದೂ ಧರ್ಮದ ವಿರುದ್ಧ ಮುಸ್ಲಿಮರನ್ನು ಎತ್ತಿ ಕಟ್ಟತಕ್ಕಂಥ ಒಂದು ಕೆಲಸ ಮಾಡಿದರು. ಅದರ ವಿರುದ್ಧ ಈ ತಿಂಗಳ ಒಂಬತ್ತನೇ ತಾರೀಕು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೂ ಕೂಡ ಈ ನಿರಂತರವಾಗಿ ಇವತ್ತು ರಾಜ್ಯ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟು ಹಲವಾರು ಪ್ರಕರಣಗಳಲ್ಲಿ ಒಂದು ಪ್ರಕರಣವನ್ನು ಮತ್ತೆ ಪುನರಾವರ್ತನೆ ಮಾಡಬಾರ್ದು, ಅದು ಅದು ಕೂಡ ಇವತ್ತು ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಎತ್ತಿ ಕಟ್ಟತಕ್ಕಂಥ ಮತ್ತು ಸಂಘರ್ಷವನ್ನು ಉಂಟು ಮಾಡ್ತಕ್ಕಂಥ ಗುರುತರ ಅಪರಾಧಗಳನ್ನು ಬೊಟ್ಟು ಮಾಡಿ ಇವತ್ತು ಇಂಥ ಪ್ರಕರಣಗಳು ಮರುಕಳಿಸಬಾರ್ದಂತ ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟರೂ ಕೂಡ ಅದನ್ನು ತಿಳಿದು ಕೂಡ ವಸಂತ ಗಿಳಿಯಾರ್ ಅನ್ನುವ ವ್ಯಕ್ತಿ ಇವತ್ತು ನಿರಂತರವಾಗಿ ಧರ್ಮ ಸಂರಕ್ಷಣೆ ಹೆಸರಿನಲ್ಲಿ ಅಥವಾ ಧರ್ಮಸ್ಥಳ ಪ್ರಕರಣವನ್ನು ಮುಂದಿಟ್ಕೊಂಡು ಜನರನ್ನು ಒಡಿತಕ್ಕಂಥ, ಜನರ ಮಧ್ಯೆ ಬಿರುಕು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡೋದು, ಇವತ್ತು ಈ ರೀತಿಯ ಸಂಘರ್ಷಕ್ಕೆ ಎಡೆ ಮಾಡ್ತಕ್ಕಂಥ ವಸಂತ ಗಿಳಿಯರ ಮೇಲೆ ಇವತ್ತು ಹಲವಾರು ಪ್ರಕರಣ ದಾಖಲಾಗ್ತಾ ಇದೆ. ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲಿ ಕೂಡ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಇದು ನಾನು ಕೊಟ್ಟಂಥ ಎರಡು ಪ್ರಕರಣಗಳು ಇದೆ. ಆದ್ದರಿಂದ ಇಂಥ ವಸಂತ ಗಿಳಿಯರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಆತನನ್ನು ಬಂಧನ ಮಾಡಬೇಕು ಅಂತ ಕ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.